ಹಾಯ್ ಸ್ನೇಹಿತರೆ, welcome to our channel MithunRaj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಸ್ವೀಟ್ ಮಾಡಿ ತೋರಿಸ್ತಾ ಇದ್ದೀನಿ. 1 ಕಪ್ಪು ಶೇಂಗಾ ಬೀಜದಿಂದ ಬೇಕರಿಯಲ್ಲಿ ಸಿಗುವಂತ ದುಬಾರಿ ಬೆಲೆಯ ಸ್ವೀಟ್ ಮನೆಯಲ್ಲೇ ಯಾವ ಥರ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ಎಣ್ಣೆ ಬೇಕಾಗಿರೋದಿಲ್ಲ, ತುಪ್ಪ ಬೇಕಾಗಿರೋದಿಲ್ಲ, ಕೇವಲ 10ರಿಂದ 15 ನಿಮಿಷದ ಒಳಗಡೆ ಈ ಸ್ವೀಟ್ ಪೆಟಪಟ್ ಅಂತ ರೆಡಿ ಮಾಡ್ಕೋಬಹುದು. ತುಂಬಾನೇ ರುಚಿಯಾಗಿರುತ್ತೆ. ಈ ರೆಸಿಪಿನ ನೀವು ಬೇಕಿದ್ರೆ ಶೇಂಗಾ ಬರ್ಫಿ ಅಥವಾ ಶೇಂಗಾ ಕಟ್ಲಿ ಅಂತ ಕೂಡ ಕರೀತಾರೆ. ಬೇಕರಿಗಳಲ್ಲಿ 200 ರೂಪಾಯಿ 300 ರೂಪಾಯಿ ಕೊಟ್ಟು ತಗೊಂಡು ತಿನ್ನೋಕ್ಕಿಂತ ಹೆಲ್ತಿಯಾಗಿ ಆರೋಗ್ಯಕರವಾಗಿ ಮನೆಯಲ್ಲೇ ಈಸಿಯಾಗಿ ಯಾವ ಥರ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಯಾವುದಾದ್ರೂ ಕಡಾಯಲ್ಲಿ 1 ಕಪ್ಪಿನಷ್ಟು ಶೇಂಗಾ ಬೀಜನ ತಗೊಂಡಿದ್ದೀನಿ. ಗ್ಯಾಸನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಶೇಂಗಾ ಬೀಜ ಮೇಲಿರುವಂಥ ಸಿಪ್ಪೆ ಬಿಡೋವರೆಗೂ ಹುರ್ಕೋಬೇಕು. ನೆನಪಿಲ್ಲಿ ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಅಥವಾ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳಕ್ ಹೋಗಬೇಡಿ, ಯಾಕಂದ್ರೆ ಒಳಗಡೆ ಹಸಿ ಹಸಿ ಆಗಿದ್ರೆ ಈ ಸ್ವೀಟ್ ಚೆನ್ನಾಗಿ ಬರೋದಿಲ್ಲ. ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಈ ರೀತಿ ಮೇಲ್ಗಡೆ ಪೀಲ್ ಆಫ್ ಮಾಡಿದ್ರೆ ಸಿಪ್ಪೆ ಬಿಡಬೇಕು. ಇಲ್ಲಿವರೆಗೆ ಹುರ್ಕೊಂಡ್ರೆ ಸಾಕು. ಅದು ಕೂಡ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಹುರ್ಕೊಂಡಿರುವಂಥ ಶೇಂಗಾ ಬೀಜನ ಒಂದು ಪ್ಲೇಟಲ್ಲಿ ಹಾಕಿ ತಣ್ಣಗಾದ್ಮೇಲೆ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ರೀತಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಶೇಂಗಾ ಬೀಜ ತಣ್ಣಗಾದ್ಮೇಲೆ ಸಿಪ್ಪೆ ತೆಗೆದ್ಮೇಲೆ ಮಿಕ್ಸಿ ಜಾರಲ್ಲಿ ಹಾಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಬಿಸಿ ಇರುವಂಥ ಶೇಂಗಾ ಬೀಜನ ಮಿಕ್ಸಿ ಮಾಡ್ಕೋಬಾರ್ದು, ಎಣ್ಣೆ ಅಂಶ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ತಣ್ಣಗಾದ್ಮೇಲೆ on and off on and off ಮಾಡ್ಕೊತ ಮಾಡ್ಕೊತ ಈ ರೀತಿ ಪೌಡರ್ ಥರ ಬರೋವರೆಗೂ ಮಿಕ್ಸಿ ಮಾಡ್ಕೋಬೇಕು. ನೀವು ಒಂದೇ ಸರಿ ಮಿಕ್ಸಿ ಮಾಡ್ಕೊಂಡ್ಬಿಟ್ರೆ ಎಣ್ಣೆ ಎಲ್ಲ ರಿಲೀಸ್ ಆಗಿಬಿಟ್ಟು ಮುದ್ದೆ ಮುದ್ದೆ ಥರ ಆಗುತ್ತೆ. ಅದಕ್ಕೋಸ್ಕರ ಪೌಡರ್ ಥರನೇ ಮಾಡ್ಕೋಬೇಕು. On and off on and off ಮಾಡಿಕೊಂಡು ಮಿಕ್ಸಿ ಮಾಡ್ಕೋಬೇಕು. ನಂತರ ಯಾವುದಾದ್ರೂ ಒಂದು ಮಿಕ್ಸಿಂಗ್ ಬೌಲ್ ಮೇಲೆ ಜರಡಿ ಇಟ್ಬಿಟ್ಟು ಮಿಕ್ಸಿ ಮಾಡಿರುವಂಥ ಪೌಡರ್ನ ಜರಡಿನಲ್ಲಿ ಹಾಕ್ಕೊಂಡು ಈ ರೀತಿ ಜರಡಿ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ ಪೇಡ. ಅದಕ್ಕೋಸ್ಕರ ಈ ಪ್ರಾಸೆಸ್ನ ಸ್ಕಿಪ್ ಮಾಡಬೇಡಿ, ಮಾಡಿ. ಜರಡಿ ಮಾಡಿದ ಮೇಲೆ ಮೇಲ್ಗಡೆ ನುಸಿ ನೋಡಿ ಯಾವ ಥರ ಬಂದಿದೆ. ಈ ನುಸಿನ ನೀವು ಬೇಕಿದ್ರೆ ಪಲ್ಯಗಳಲ್ಲಿ ಹಾಕ್ಕೊಂಡ್ರು ನಡೆಯುತ್ತೆ ಪಕ್ಕಕ್ಕಿಲ್ಲಿ. ಅಂಡ್ ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್, ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲವೂ ನೀಟಾಗಿ ಜರಡಿ ಮಾಡ್ಕೊಂಡಿದ್ಮೇಲೆ ಅದೇ ಕಪ್ಪಿನ ಅಳತೆಯಲ್ಲಿ 1/4 ಕಪ್ಪಿನಷ್ಟು ನಾನು ಮಿಲ್ಕ್ ಪೌಡರ್ ಹಾಕ್ತಿದ್ದೀನಿ, ಅಂದರೆ ಹಾಲಿನ ಪುಡಿ ಹಾಕ್ತಿದ್ದೀನಿ. ಒಂದು 1/4 ಸ್ಪೂನ್ ಅಷ್ಟು ಏಲಕ್ಕಿ ಪುಡಿ ಹಾಕೊಂಡು ನೀಟಾಗಿ ಕಲಸ್ಕೊಂತೀನಿ. ಮಿಲ್ಕ್ ಪೌಡರ್ನ ಹಾಕ್ಲೇಬೇಕು ಅಂತ ಕೇಳಿದ್ರೆ ಹಾಕಿ. ಯಾಕೆ ಅಂತಂದ್ರೆ ಶೇಂಗಾ ಬೀಜ ಪೇಡ ಆಗಿರೋದ್ರಿಂದ ಶೇಂಗಾ ಬೀಜನ ಡಾಮಿನೇಟ್ ಮಾಡೋದಕ್ಕೆ ಮಿಲ್ಕ್ ಪೌಡರ್ ಹಾಕ್ತಾರೆ. ನಂತರ ಯಾವುದಾದ್ರೂ ಒಂದು ಕಡಾಯಿಯಲ್ಲಿ 3/4 ಕಪ್ಪಿನಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಯಾವ ಕಪ್ಪಲ್ಲಿ ಶೇಂಗಾ ಬೀಜ ತಗೊಂಡಿರ್ತೀವೋ ಅದೇ ಕಪ್ಪಿನಲ್ಲಿ 3/4 ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡು ಒಂದು 1/4 ಕಪ್ಪಿನಷ್ಟು ನೀರು ಹಾಕ್ಕೊಳ್ಳಿ. ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು 1-2 ನಿಮಿಷ ಈ ರೀತಿ ತಿರುಗಿಸ್ತಾ ಇದ್ರೆ ಬೇಗ ಪಾಕ ಬಂದ್ಬಿಡುತ್ತೆ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಇಲ್ಲೇ ಭಾಳ ಜನ ಎಡವಟ್ಟು ಮಾಡ್ಕೊತಾರೆ, ಅದಕ್ಕೆ ತಿರುಗಿಸ್ತಾನೆ ಇರಬೇಕು. ಯಾವಾಗ ಸಕ್ಕರೆ ಕರಗಿದೆ ಅನ್ನೋ ಟೈಮಲ್ಲಿ ನೀವು ಕೈಯಿಂದ ಮುಟ್ಟಿ ನೋಡ್ತಾ ಇರಬೇಕು, ಒಂದೆಳೆ ಪಾಕ ಬಂದಿದೆ ಇಲ್ಲ ಅಂತ. ಅದು ಕೂಡ ಗಟ್ಟಿ ಆಗಿರಬಾರ್ದು, ಜಸ್ಟ್ ಈ ರೀತಿ ಕೈಯಿಂದ ಪ್ರೆಸ್ ಮಾಡಿದ್ರೆ ಒಂದೆಳೆ ಪಾಕ ಥರ ಬರ್ತಾ ಇರಬೇಕು ಅಷ್ಟೇನೆ.
ಒಂದು ವೇಳೆ ನಿಮಗೆ ಫುಲ್ಲು ಜಾಸ್ತಿ ಪಾಕ ಆಗೋಗ್ಬಿಡ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಪಾಕನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಪಾಕ ಈ ರೀತಿ ಒಂದೆಳೆ ಪಾಕ ಬಂದಿದೆ. ನಂತರ ಮಿಕ್ಸ್ ಮಾಡಿರುವಂಥ ಪೌಡರ್ನ ಹಾಕ್ತೀನಿ. ಶೇಂಗಾ ಬೀಜ ಮತ್ತು ಮಿಲ್ಕ್ ಪೌಡರ್ ಏನೆಲ್ಲ ಮಿಕ್ಸ್ ಮಾಡಿರ್ತೀವಲ್ಲ, ಆ ಪೌಡರ್ನ ಹಾಕಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಇದು ಕೂಡ ಅಷ್ಟೇ, ಕಲಿಸ್ತಾ ಕಲಿಸ್ತಾ ಇದ್ದಂಗೆಲ್ಲ ಗಟ್ಟಿ ಆಗ್ತಾ ಹೋಗುತ್ತೆ. ಈ ರೀತಿ ಕಲಿಸ್ತಾ ಹೋಗಿ ಸರಿಸುಮಾರಾಗಿ 1ರಿಂದ 2 ನಿಮಿಷ ಸಾಕು, ಅದಕ್ಕಿಂತ ಜಾಸ್ತಿ ಬೇಡವೇ ಬೇಡ. ನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ತೀನಿ. ಯಾಕೆ ಹಾಕ್ತಿದ್ದೀನಿ ಅಂತಂದರೆ ತಳ ಬಿಡಬೇಕು ಅನ್ನೋ ರೀಸನ್ಗೆ ಹಾಕ್ತಿದ್ದೀನಿ. ನಿಮಗೆ ತುಪ್ಪ ತಿನ್ನೋಕೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಎಲ್ಲವೂ ನೀಟಾಗಿ ಕಲಿಸ್ಕೊಂಡಿದ್ಮೇಲೆ ಇವಾಗ 2 ನಿಮಿಷ ಆಗಿದೆ ನೋಡಿ. ಚಮಚದಿಂದ ಈ ರೀತಿ ಕೆಳಗೆ ಡ್ರಾಪ್ ಮಾಡಿದರೆ ರಿಬ್ಬನ್ ಶೇಪ್ ಥರ ಬರಬೇಕು. ನೋಡ್ತಿದ್ದೀರಾ ವಿಡಿಯೋದಲ್ಲಿ ಯಾವ ಥರ ಕಾಣಿಸ್ತಾ ಇದೆ. 1 ಅಥವಾ 2 ನಿಮಿಷ ಆದಮೇಲೆ ಈ ರೀತಿ ಬರುತ್ತೆ. ನಂತರ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಆಲ್ರೆಡಿ ರೆಡಿ ಮಾಡ್ಕೊಂಡಿರುವಂಥ ಬಟರ್ ಪೇಪರ್ ಮೇಲೆ ಈ ಶೇಂಗಾ ಬೀಜ ಪೇಸ್ಟನ್ನು ಹಾಕ್ತೀನಿ. ಬಟರ್ ಪೇಪರ್ ಮೇಲೇ ಮಾತ್ರ ಹಾಕ್ಕೊಳ್ಳಿ ಈ ರೆಸಿಪಿ ಮಾಡಬೇಕಾದ್ರೆ. ಎಲ್ಲವೂ ಹಾಕ್ಕೊಂಡಿದ್ಮೇಲೆ ಈ ರೀತಿ ಕೈಯಿಂದ ಬಟರ್ ಪೇಪರಿಂದ ನಾನು ವಿಡಿಯೋದಲ್ಲಿ ಯಾವ ಥರ ತೋರಿಸ್ತಾ ಇದ್ದೀನೋ ಸೇಮ್ ಅದೇ ಥರ ಪ್ರಾಸೆಸ್ನ ರಿಪೀಟ್ ಮಾಡ್ತಾ ಹೋಗಿ. ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ, ಬಟರ್ ಪೇಪರ್ಗೆ ಅಂಟ್ಕೊಳ್ಳುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಆರ್ತಾ ಆರ್ತಂಗೆಲ್ಲ ತನ್ನಷ್ಟಕ್ಕೆ ಬಿಟ್ಕೊಳ್ತಾ ಹೋಗುತ್ತೆ. ನೋಡಿದ್ರೆ ಸ್ವಲ್ಪ ಆರಿದ ಮೇಲೆ ಯಾವ ಥರ ಬಿಟ್ಕೊಳ್ತಾ ಹೋಗುತ್ತೆ. ಇನ್ನೂ ಕಂಪ್ಲೀಟಾಗಿ ಆರಿದ ಮೇಲೆ ಬಟರ್ ಪೇಪರ್ಗೆ ಅಂಟೋದೇ ಇಲ್ಲ. ನೋಡಿದ್ರೆ ಯಾವ ಥರ ಆಗಿದೆ ಅಂತ. ನಾನು ಮತ್ತೆ ಮತ್ತೆ ಅದೇ ಪ್ರಾಸೆಸ್ನ ರಿಪೀಟ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಪೇಡ ತುಂಬ ಸಾಫ್ಟಾಗಿ ಬರುತ್ತೆ. ಪೂರ್ತಿ ತಣ್ಣಗಾಗಬೇಕು ಅನ್ನೋದೇನಿಲ್ಲ, ಜಸ್ಟ್ ಉಗುರು ಬೆಚ್ಚಗೆ ಆಗಿರಬೇಕು. ಕೈಯಲ್ಲಿ ಹಿಡ್ಕೊಳಷ್ಟು ತಣ್ಣಗಾದರೆ ಸಾಕು. ಈ ರೀತಿ ನೀಟಾಗಿ ಉಂಡೆ ಎಲ್ಲ ಕಟ್ಟಿದ ಮೇಲೆ ಇದ್ರ ಮೇಲೆ ಇನ್ನೊಂದ್ಸರಿ ರೌಂಡ್ ಶೇಪಲ್ಲಿ ಮಾಡಿಕೊಂಡು ಲತ್ತಣಿಕೆಯಿಂದ ಲತ್ತಿಸ್ಕೊತ ಹೋಗ್ತೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊತ ಹೋಗ್ಬೋದು. ಪೇಡ ಅಂದರೆ ಆಲ್ಮೋಸ್ಟ್ ಡೈಮಂಡ್ ಶೇಪಲ್ಲೇ ಇರುತ್ತೆ ಅನ್ನೋ ರೀಸನ್ಗೆ ನಾನು ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊತೀನಿ. ಈ ರೀತಿ ನೀಟಾಗಿ ಲಟ್ಟಿಸ್ಕೊಂಡಿದ್ಮೇಲೆ ನೋಡಿದ್ರೆ ಇಷ್ಟು ದಪ್ಪ ಆದರೆ ಸಾಕು. ಇದಕ್ಕಿಂತ ದಪ್ಪ ಆದರೆ ಅಷ್ಟು ರುಚಿ ಬರೋದಿಲ್ಲ. ನೀವು ದಪ್ಪ ಮಾಡ್ಕೊತೀನಿ ಅಂದರೆ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ನಂತರ ಇದ್ರ ಮೇಲೆ ಸ್ವಲ್ಪ ನಾವು ಬೇಕರಿ ಸ್ಟೈಲಲ್ಲಿ ಬರಲಿ ಅಂತ ಸಿಲ್ವರ್ ಪೇಪರ್ನ ಹಾಕ್ತಿದ್ದೀನಿ. ಹಾಕಲೇಬೇಕು ಅಂತೇನಿಲ್ಲ, ಜಸ್ಟ್ ನನ್ನ ಹತ್ರ ಇತ್ತು ಹಾಕಿದ್ದೀನಿ, ಇಲ್ಲಾಂದರೆ ಕೂಡ ನಡೆಯುತ್ತೆ. ನಂತರ ಎಲ್ಲ ಒಂದೇ ಶೇಪ್ ಬರಲಿ ಅಂತ ಸ್ಕೇಲಿನ ಸಹಾಯದಿಂದ ಈ ರೀತಿ ಕಟ್ ಮಾಡ್ಕೊತೀನಿ. ಪಿಜ್ಜಾ ಕಟರಿಂದ ಅಥವಾ ಚಾಕುಯಿಂದ ಕಟ್ ಮಾಡ್ಕೊತಿದ್ದೀನಿ. ನಂತರ ಇನ್ನೊಂದ್ಸರಿ ಕಟ್ ಮಾಡಕ್ ಹೋದಾಗ ಸ್ಕೇಲ್ಗೆ ಆ ಸಿಲ್ವರ್ ಪೇಪರ್ ಅಂಟ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಶೇಪ್ ಮಾಡಿಕೊಂಡು ಮತ್ತೆ ಕಟ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಡೈಮಂಡ್ ಶೇಪಲ್ಲಿ ಕಟ್ ಮಾಡಿದ್ದೀನಿ. ಚಾಕುವಿನಿಂದ ಈ ರೀತಿ ತೆಗೆದುಬಿಟ್ರೆ ಸಾಕು, ಎಷ್ಟು ಸುಲಭವಾಗಿ ಬರುತ್ತೆ ನೋಡಿ. ಈ ಸ್ವೀಟ್ ಮನೇಲಿ ಮಾಡಿದ್ದೀನಿ ಅಂದರೆ ಯಾರು ನಂಬೋದಿಲ್ಲ, ಅಷ್ಟು ರುಚಿಯಾಗಿ ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಏನಪ್ಪ ಅಂತಂದರೆ ಪಾಕ ಮಾಡ್ಕೊಳೋದ್ರಲ್ಲಿ ಸ್ವಲ್ಪ ಹುಷಾರಾಗಿಂದ ಮಾಡ್ಕೊಳ್ಳಿ ಅಷ್ಟೇ. ಜಸ್ಟ್ ಪಾಕ ಬರ್ತಿದೆ ಅನ್ನೋ ಟೈಮಲ್ಲೇ ಹಾಕ್ಕೊಂಬಿಡಿ. ಜಸ್ಟ್ ಒಂದೇಳೆ ಪಾಕ ಬರ್ತಾ ಇದೆ ಅನ್ನೋ ಟೈಮಲ್ಲೇ ಹಾಕ್ಕೊಂಡ್ಬಿಟ್ರೆ ಸಾಕು. ಇದು ಒಂದೇ ನೆನ್ಪಿಟ್ಕೊಳ್ಳಿ ಸಾಕು. ನಂತರ ಗಾರ್ನಿಷಿಗೆ ನಾನು ಪಿಸ್ತಾ ಹಾಕ್ತಿದ್ದೀನಿ. ನಂತರ ಸ್ವಲ್ಪ ಕೇಸರಿ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡ್ರೆ ತುಂಬಾನೇ ಸಿಂಪಲ್ ಆಗಿರುವಂಥ ಬೇಕ್ರಿಗಿನ್ನ ಡಬಲ್ ಟೇಸ್ಟ್ ಆಗಿರುವಂಥ ಶೇಂಗಾ ಬೀಜ ಬರ್ಫಿ ಅಥವಾ ಶೇಂಗಾ ಕಟ್ಲಿ ರೆಡಿನೇ ಆಗೋಗುತ್ತೆ. ಈ ರೆಸಿಪಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ like, share, comment and subscribe ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.